Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ರುಚಿಯಾದ ಚುರುಮುರಿ ಲಡ್ಡು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಈ ಚುರುಮುರಿ ಲಡ್ಡುನ ತುಂಬ ಬೇಗನೆ ಹಾಗೆ ತುಂಬ ಸುಲಭವಾಗಿ ಹೇಗೆ ಕಟ್ಟೋದಂತ ನೋಡೋಣ ಬನ್ನಿ. ಈ ಚುರುಮುರಿ ಬಂದು ಉಪ್ಪು ಚುರುಮುರಿ ಎಲ್ಲ ನಾರ್ಮಲ್ ಆಗಿ ಒಗ್ಗರಣೆಗೆಲ್ಲ ಯೂಸ್ ಮಾಡ್ಕೋತೀವಲ್ಲ, ಆ ಚುರುಮುರಿ ಬಳಸಿಕೊಂಡು ನಾನು ಲಡ್ಡುನ ಮಾಡ್ಕೋತಾ ಇದ್ದೀನಿ. ಫ್ರೆಶ್ ಆಗಿದ್ದರೆ ಓಕೆ, ಚುರುಮುರಿ ಮೆತ್ತಗಾಗಿದ್ದರೆ ನಾವು ಇದನ್ನು ಬಿಸಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು 6 ಕಪ್ ಆಗುವಷ್ಟು ಚುರುಮುರಿನ ಅಳತೆ ಮಾಡಿಕೊಂಡು ತಗೋತಾ ಇದ್ದೀನಿ. ನೀವು ಉಪ್ಪು ಚುರುಮುರಿಯನ್ನು ಬಳಸ್ಕೊಂಡು ಈ ಥರನೇ ಲಡ್ಡು ಮಾಡ್ಕೋಬಹುದು. ಈ ಲಡ್ಡು ತುಂಬ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ತಿಂದವರು ಮತ್ತೆ ಮತ್ತೆ ಬೇಕು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿದೆ ಈ ಚುರುಮುರಿ ಲಡ್ಡು. ಒಂದು ಸಲ ನೀವು ಇದನ್ನು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ತಿಳಿಸಿ. ಒಲೆ ಮೇಲೆ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ನಾವು ತುಂಬ ಕಡಿಮೆ ಉರಿಯಲ್ಲಿ ನಾವು ಇದನ್ನು ಚುರುಮುರಿನ ಬಿಸಿ ಮಾಡ್ಕೋಬೇಕು, ಇಲ್ಲ ಅಂದರೆ ಚುರುಮುರಿ ಎಲ್ಲ ಹೊತ್ತು ಬಿಡುತ್ತೆ. ದಪ್ಪ ತಳದ ಪಾತ್ರೆಯಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಚುರುಮುರಿ ಮುಟ್ಟಿದರೆ ಈ ಥರ ಆಗಿರಬೇಕು, ಪುಡಿ ಪುಡಿ ಆಗಿದ್ದರೆ ಚುರುಮುರಿ ಚೆನ್ನಾಗಿ ಬಿಸಿಯಾಗಿದೆ ಅಂತ ಅರ್ಥ. ನಾನು ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ನಾನು ಇದಕ್ಕೆ ಒಂದು ಪಾತ್ರೆಗೆ 2 ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ. ಬೆಲ್ಲ ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಲಿಕ್ಕಂದರೆ ಪರವಾಗಿಲ್ಲ, ಸ್ವಲ್ಪ ತುಪ್ಪ ಹಾಕಿಬಿಟ್ಟಾದರೂ ನೀವು ಪಾಕವನ್ನು ತೆಗಿಬಹುದು. ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ನಾನು ಬೆಲ್ಲವನ್ನು ಕರಗಿಸ್ಕೋತಾ ಇದ್ದೀನಿ. ಉರಿ ಒಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೋಬಾರ್ದು, ಒಂದೇ ಸಮ ಉರಿಯಲ್ಲಿ ನಾವು ಇದನ್ನು ಬಿಸಿ ಮಾಡ್ಕೋಬೇಕು, ಕೈಯಾಡಿಸ್ತಾನೇ ಇರಬೇಕು. ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲ ಎರಡೆಳೆ ಪಾಕ ಬಂದಿದ್ದೀನೋ ಇಲ್ಲ ಅಂತ ಚೆಕ್ ಮಾಡ್ತಾ ಇರಬೇಕು. ಇಲ್ಲಿ ನಾನೊಂದು ಸ್ವಲ್ಪ ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಬೆಲ್ಲದ ಪಾಕ ಹಾಕ್ಕೊಂಡಿದ್ದೀನಿ. ಎರಡೆಳೆ ಪಾಕ ಬಂದಿದೆ. ಇದು ಮುಟ್ಟಿದ್ರೆ ನೋಡಿ ಈ ಥರ ಗಟ್ಟಿಯಾಗಿದ್ದರೆ ಎರಡೆಳೆ ಪಾಕ ರೆಡಿ ಆಗುತ್ತೆ. ಇಷ್ಟಿದ್ರೆ ಸಾಕು ಪಾಕ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ಪಾಕದಲ್ಲೇ. ಪಾಕದಲ್ಲಿ ತುಪ್ಪ ಹಾಕೋದ್ರಿಂದ ಚುರುಮುರಿ ಸ್ವಲ್ಪ ಶೈನಿಂಗ್ ಬರುತ್ತೆ, ಆಮೇಲೆ ಕಟ್ಟಲಿಕ್ಕೂ ಈಸಿ ಆಗುತ್ತೆ. ನೋಡ್ಕೊಂಬಿಟ್ಟು ಚುರುಮುರಿಗೆ ಸ್ವಲ್ಪ ಸ್ವಲ್ಪ ಹಾಕೋತಾ ನಾವು ಪಾಕವನ್ನು ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಕೈ ಆಡಿಸ್ತಾನೆ ಪಾಕ ಹಾಕೋತಾ ಇರಬೇಕು, ಹಾಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ನನಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು ಪಾಕ, ನಾನು ಮತ್ತೆ ಸ್ವಲ್ಪ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕೈಗೆ ಸ್ವಲ್ಪ ನೀರು ಹಚ್ಕೋಬೇಕು, ಜಾಸ್ತಿ ಹಚ್ಕೋಬಾರ್ದು. ಹಚ್ಕೊಂಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ನಾವು ಲಡ್ಡುನ ತಗೊಂಡು ಹೀಗೆ ಎಲ್ಲವನ್ನು ರೆಡಿ ಮಾಡಬೇಕು. ನೋಡಿ, ಎಷ್ಟು ಈಸಿಯಾಗಿ ಲಡ್ಡು ರೆಡಿ ಆಯಿತು. ಕೈಗೆ ಬಿಸಿ ಆಗುತ್ತೆ ಅಂದರೆ ನೀವು ಕವರಲ್ಲಿ ಕೂಡ ಕಟ್ಬೋದು. ಕವರ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಅಥವಾ ಎಣ್ಣೆ ತುಪ್ಪ ಯಾವುದಾದ್ರೂ ಸವರಿ ಈ ಚುರುಮುರಿದು ಏನಿರುತ್ತಲ್ವ ಮಿಶ್ರಣ, ಇದನ್ನು ಹಾಕಿಬಿಟ್ಟು ಗಟ್ಟಿಯಾಗಿ ನಾವು ಪ್ರೆಸ್ ಮಾಡೋದ್ರಿಂದ ಕೂಡ ಬೇಗನೆ ಬರುತ್ತೆ. ಯಾರಿಗೆ ಮಾಡಲಿಕ್ಕೆ ಬರಲ್ಲ ಅನ್ನೋರು ಈ ಥರನಾದರೂ ಟ್ರೈ ಮಾಡ್ಕೋಬೋದು ನೀವು. ಸುಡುತ್ತೆ ಅಂದರೆ ಈ ಥರ ಟ್ರೈ ಮಾಡಿಕೊಂಡು ಬೇಗನೆ ಲಡ್ಡು ರೆಡಿ ಮಾಡ್ಕೋಬೋದು. ನಾನು ನಿಮಗೆ ತೋರಿಸ್ಲಿಕ್ಕೆ ಒಂದು ಸ್ಯಾಂಪಲ್ ಈ ಥರ ಮಾಡಿದ್ದೀನಿ. ಸ್ವಲ್ಪ ದಪ್ಪ ಇರೋ ಪ್ಲಾಸ್ಟಿಕ್ ಶೀಟನ್ನು ನೀವು ಯೂಸ್ ಮಾಡ್ಕೊಳ್ಳಿ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಲಡ್ಡು. ಕಟ್ಟುವಾಗ ಪ್ರೆಸ್ ಮಾಡಿ ಕಟ್ಟಬೇಕು. ಎರಡು ಕೈಯಿಂದ ಗಟ್ಟಿಯಾಗಿ ಒತ್ತಿದರೆ ಚುರುಮುರಿ ಲಡ್ಡು ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ನಾವು ಚುರುಮುರಿ ಲಡ್ಡುನ ಮಾಡ್ಕೋಬಹುದು. ಇನ್ನೇನು ಮಕ್ಕಳಿಗೆಲ್ಲ ರಜೆ ಸಿಗುತ್ತೆ, ಏನಾದರೂ ಕೊಡು ಅಂತ ಕೇಳ್ತಾ ಇರ್ತಾರೆ. ಚುರುಮುರಿ ಲಡ್ಡುನ ಬೇಗನೆ ನೀವು ಮಾಡಿಕೊಡ್ಬೋದು. ತುಂಬ ಇಷ್ಟವಾಗುವ ಚುರುಮುರಿ ಲಡ್ಡು ಹೇಗಿದೆ ಅಂತ ನನಗೆ ಲೈಕ್ ಮೂಲಕ ತಿಳಿಸಿ. ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ನೋಡಲು ನೀವು ನನ್ನ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ವಿಡಿಯೋ ನೋಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಾಡಿರುವ ಚುರುಮುರಿ ಲಡ್ಡು ಹೇಗಿದೆ ಅಂತ ನನಗೆ ಲೈಕ್ ಮೂಲಕ ತಿಳಿಸಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡೋ ಒಂದು ಲೈಕಿಂದ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ತೋರಿಸಲಿಕ್ಕೆ ನನಗೆ ಒಂದು ಸಪೋರ್ಟ್ ಸಿಕ್ಕಾಗುತ್ತೆ. ನಾನು ಮಾಡಿರುವ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.